ಪೈಲ್ಸ್ ಅಂದ್ರೆ ತಕ್ಷಣವೇ ನಮಗೆಲ್ಲರಿಗೂ ಗೊತ್ತಿರುವ ಹಲವಾರು Home Remedis ಇರುತ್ತದೆ. ಡಾಕ್ಟರ್ ಮನೆಯಲ್ಲೇ ಹೇಗೆ ಸರಿಯಾಗುತ್ತದೆ ಎಂದು ವಾಟ್ಸಾಪ್ನಲ್ಲಿ ನೋಡಿದ್ದೇನೆ. ಹಲವಾರು ಮಾಹಿತಿ ಹೇಳಿದ್ದಾರೆ, ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಬಂದಿದೆ. ಆಯುರ್ವೇದ, ಸಿದ್ಧ, ಯುನಾನಿ ಹಲವಾರು ಮೆಡಿಸಿನ್ಸ್ ಇವೆ. ನನಗೆ ಭಯಂಕರ ಕನ್ಫ್ಯೂಷನ್ ಇದೆ ಅಂತ ಅನೇಕ ಜನರು ಮತ್ತು ಎಲ್ಲರೂ ಇದ್ದಾರೆ. ಮುಂದಿನದು ಒಣಗಿದ ನಂತರ ಶಸ್ತ್ರಚಿಕಿತ್ಸೆ ಕಾರ್ಯಾಚರಣೆ ಬರ್ತಾರೆ. ಸೊ ಇದಕ್ಕೆ ಮುನ್ನ ವೈಜ್ಞಾನಿಕವಾಗಿ ಬಹಳ ಸಾಬೀತಾಗಿರುವ ಔಷಧ, ಬಹಳ ವೈಜ್ಞಾನಿಕವಾಗಿ ಸಾಬೀತಾಗಿರುವ ಕೆಲವು ವಿಷಯಗಳು ಈ ವಿಡಿಯೋದಲ್ಲಿ ಮಾತನಾಡುತ್ತೇವೆ. ಸಿಟ್ಜ್ ಬಾತ್ ಒಂದು ಟಬ್ನಲ್ಲಿ ನೀರು ಹಾಕಿ ಕುಳಿತುಕೊಳ್ಳುವುದು ಪ್ರಯೋಜನಗಳು, ಮಾಡಬಹುದು ಮಾಡಬಾರದು ಚರ್ಚಿಸುತ್ತೇವೆ. ಅದನ್ನು ಪರಿಪೂರ್ಣಗೊಳಿಸಲು ಕಾರಣವೇನು, ಪ್ರಯೋಜನಗಳಿವೆ, ಯಾರಾದರೂ ಇದನ್ನು ಮಾಡಬಹುದು ಮಾಡಬಾರದು ಹೇಳುವ ವಿಷಯಗಳ ಸ್ಪಷ್ಟವಾಗಿ ವಿಡಿಯೋದಲ್ಲಿ ನಾವು ಚರ್ಚಿಸುತ್ತೇವೆ. ನಾನು ಡಾ ಅಶೋಕ್, ಶ್ರೀ ಚಕ್ರ ಆಸ್ಪತ್ರೆ ಮತ್ತು ಶಕ್ತಿ ಫರ್ಟಿಲಿಟಿ ಸೆಂಟರ್. ಈ ಪೈಲ್ಸ್ ಬಗ್ಗೆ ಬಿಶ್ಲಾ ಬಿಷಪ್ ಈ ರೀತಿಯ ಯಾವುದೇ ವಿಡಿಯೋಗಳ ಬಗ್ಗೆ ಡೌಟ್ಸ್ ಇದೆಯಾ? ಅದು ನಮ್ಮದಾಗಲಿ. ಪ್ಲೇಪಟ್ಟಿ ಪೂರ್ಣಗೊಂಡಿದೆ. ರೋಗದ ಬಗ್ಗೆ ಎಲ್ಲಾ ವಿವರಗಳನ್ನು ಎಲ್ಲಾ ವಿಡಿಯೋಗಳನ್ನು ನೋಡಿ, ಎಲ್ಲವೂ ಎಲ್ಲ ಡೀಟೇಲ್ ಒಂದು ಬಹಳ ರಿಸರ್ಚ್ ಮಾಡಿ ಬಹಳ ವೈಜ್ಞಾನಿಕವಾಗಿ ಸರಿಯಾದ ಮಾಹಿತಿ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಬಹಳ ಸರಿಯಾದ ವಿಷಯಗಳಾಗಿ ನಾವು ಹಂಚಿಕೊಳ್ಳುತ್ತೇವೆ. ಸೊ ಸಿಟ್ಜ್ ಬಾತ್ ಅಂದ್ರೆ ಏನು ಡಾಕ್ಟರ್ ಅಂದ್ರೆ ನಮಗೆ ಬಹಳಷ್ಟು ಜನರು ಪೈಲ್ಸ್ ಅಂದ್ರೆ ತಕ್ಷಣವೇ ನಮಗೆ ಒಂದು ಟಬ್ನಲ್ಲಿ ಉರಿಯುವ ನೀರು ಹಾಕಿ ಕುಳಿತುಕೊಳ್ಳಿ, ಸರಿಯಾಗಿ ಆಗುತ್ತದೆ ಅಂತ ಹೇಳ್ತಾರೆ. ಅದುವೇ ಸಿಟ್ಜ್ ಬಾತ್. ನಮ್ಮ ತಿದ್ದುಪಡಿಯನ್ನು ಹೇಗೆ ಮಾಡುವುದು, ಕಷ್ಟಗಳೆಲ್ಲ ನಮ್ಮದೇ. ಸೊ ಸಿಟ್ಜ್ ಬಾತ್ ಅನ್ನು ನೋಡೋಣ. ಏಕೆ ಮಾಡ್ತೀವಿ ಅಂದ್ರೆ ನಮ್ಮ ಮೋಷನ್ ಹೋಗುವ ಸ್ಥಳದಲ್ಲಿ ನಾವು ಮುಂದೆ ನೋಡಿದಂತೆ ಏನಾದರೂ ಇನ್ಫೆಕ್ಷನ್ ಇರಬಹುದು ಅಥವಾ ಗಾಯಗಳು ಇರುತ್ತದೆ, ಇಲ್ಲ ಸರ್ಜರಿ ಮುಗಿಸಿ ಬಂದಾಗ ಗಾಯಗಳು ಇರಬಹುದು, ನೋವು ಇರಬಹುದು, ಇಲ್ಲ ಬ್ಲೀಡಿಂಗ್ ಬರಬಹುದು, ಮೈಲ್ಡ್ ಇನ್ಫೆಕ್ಷನ್ ಆಗಿ ಚಪ್ಪು ಮಾದರಿಯ ಬಿಳಿ ಬಣ್ಣದ ಡಿಸ್ಚಾರ್ಜ್. ಇದಕ್ಕೆ ವಿವಿಧ ಕಾರಣಗಳಿರಬಹುದು. ಇದು ಎಲ್ಲರಿಗೂ ಇದ್ದರೆ ಸಿಟ್ಜ್ ಬಾತ್ ಬಹಳ ಸಹಾಯಕರಾಗಿರುತ್ತೆ. ಸೊ ಸಿಟ್ಜ್ ಬಾತ್ ಯಾವ ರೀತಿಯ ಆಕ್ಷನ್ ಉಂಟು ಮಾಡುತ್ತೆ ಅಂದ್ರೆ ನಮ್ಮ ಸಿಟ್ಜ್ ಬಾತ್ನಲ್ಲಿ ಬಳಸೋದು ಆ ಅಲ್ಲಿ ನೀರು ಬಿದ್ದಿದೆ, ಏಕೆಂದರೆ ಸೋಂಕು ಇದೆ, ಕಂಟ್ರೋಲ್ ಆಗುತ್ತೆ. ಅದರಲ್ಲಿ ಇರುವ ಆಂಟಿಬಯೋಟಿಕ್ಸ್ ಮತ್ತು ಇನ್ಫೆಕ್ಷನ್ ಕೊಳ್ಳಬಹುದಾದ ಆಮ್ಲಗಳು ಇದ್ದ ಕಾರಣ ಅದು ಇನ್ಫೆಕ್ಷನ್ ಇಲ್ಲದೆ ನೋಡಬೇಕು. ಉಷ್ಣ ನೀರು ಹಾಕಿ ಪೇಷಂಟ್ಗಳಿಗೆ ಕಂಫರ್ಟಬಲ್ ಆಗಿರುತ್ತದೆ. ಸ್ಮೂಥಿಂಗ್ ಪರಿಣಾಮ ಪೇಷಂಟ್ಗಳಿಗೆ ಕಂಫರ್ಟಬಲ್. ಸಿಟ್ಜ್ ಬಾತ್ನ ಪ್ರಯೋಜನಗಳು ಇವೆ. ಇದು ಇದು ತುಂಬಾ ಆರಾಮದಾಯಕವಾಗಿದೆ. ಅದನ್ನು ಅನುಭವಿಸಿ ಇದೇ ಆಗಿದೆ. ಸಿಟ್ಜ್ ಸ್ನಾನವು ಪ್ರಯೋಜನಗಳನ್ನು ಹೊಂದಿದೆ. ಸರಿಯಾಗಿದೆ ಡಾಕ್ಟರ್, ಇದನ್ನು ಹೇಗೆ ಪರ್ಫೆಕ್ಟ್ ಮಾಡಬೇಕು ಅಂತ ಹೇಳಿ. ನೀವು ನೋಡಿದ್ರೆ ನಮಗೆ ಬಹಳ ಮುಖ್ಯವಾದ ಒಂದು ಟಬ್. ಇದರಲ್ಲಿ ನಮ್ಮ ಶರೀರದ ಸ್ಥಿತಿಗೆ ತಕ್ಕಂತೆ ಒಂದು ಅಗಲ ಟಬ್ ಬೇಕಾಗಿದೆ. ಬಹಳ ನಾರೋ ಟಬ್ ಇದ್ದರೆ ಅದರಲ್ಲಿ ಕುಳಿತುಕೊಳ್ಳುವುದು ಎಂದಿರಿಸುತ್ತಿರುವುದಕ್ಕೆ ಕಷ್ಟವಾಗುತ್ತೆ. ಒಂದು ತಡೆ, ಎರಡು ತಡೆ, ಇದು ಸಿರಮಮ ಇದೆ ಅಂದ್ರೆ ನಾವು ಮಾಡೋಣ ಬಿಡೋಣ. ಅಗಲವಾದ ಟಬ್ ಇದೆ. ಅದೇ ರೀತಿಯಲ್ಲಿ ನಮ್ಮ ಟಬ್ ಎಲ್ಲಿ ಪ್ಲೇಸ್ ಮಾಡೋಣ ಬಹಳ ಮುಖ್ಯ. ನಾವು ಬಹಳಷ್ಟು ಜನ ಕೆಳಗೆ ಕುಳಿತುಕೊಳ್ಳುತ್ತೇವೆ. ಬೊಜ್ಜು ಸಮಸ್ಯೆ ಇರುವವರಿಗೆ ಕಷ್ಟವಾಗುತ್ತದೆ. ಇರುವವರಿಗೆ ಸ್ಟೂಲ್ ಹಾಕಿ ಅದರ ಮೇಲೆ ಕುಳಿತುಕೊಳ್ಳಿ. ಖಂಡಿತವಾಗಿ ಈ ರೀತಿಯಾಗಿ ಮಾಡುವಾಗ ಯಾರಾದರೂ ಒಬ್ಬರ ಸಹಾಯ ಬೇಕಾಗುತ್ತದೆ. ಕುಟುಂಬದ ಸದಸ್ಯರ ಸಹಾಯ ತೆಗೆದುಕೊಳ್ಳಬೇಕು. ನಾವು ಆ ಟಬ್ನಲ್ಲಿ ಕುಳಿತುಕೊಳ್ಳುವಾಗ ಬಹಳಷ್ಟು ಜನರಿಗೆ ನೋವು ಉಂಟಾಗುತ್ತೆ. ಅದೆಲ್ಲವೂ ಇಲ್ಲದೆ ಪ್ರೊಪೆರಾ ಟಬ್ ಪ್ಲಸ್ ಆ ಸಿಟ್ಅಪ್ಗಳಿಗೆ ಒಂದು ಸ್ಟೂಲ್ ಮಾದರಿ ಏನಾದರೂ ರೆಡಿ ಮಾಡಿಕೊಳ್ಳಿ. ಖಂಡಿತವಾಗಿ ಕುಟುಂಬ, ಸ್ನೇಹಿತರು ಒಂದು ಸಹಾಯ ಆ ಸ್ಥಳದಲ್ಲಿ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಮುಂದಿನದು ವಾರ್ಮ್ ವಾಟರ್. ಬಹಳ ಹೀಟ್ ಆದರೂ ಇರಬಾರದು, ಬಹಳ ಕೋಲ್ಡ್ ಆಗಿರಬಾರದು. ನಮ್ಮ ಪಾಡಿಗೆ ಏನಾಗಬಾರದು. ಹೆಟಾ ಕರೆಕ್ಟ ಅಂತಹ ವಿಧಗಳಲ್ಲಿ ಒಂದಾಗಿದೆ.
ವಾರ್ಮ್ ವಾಟರ್ ತೆಗೆದುಕೊಳ್ಳಬೇಕು. ಇನ್ನು ನಾವು ಅದು ಹೀಟರ್ ಇದ್ದರೆ ಅಥವಾ ಕೋಲ್ಡ್ ಇದ್ದರೆ ಅದಕ್ಕೆ ತಕ್ಕಂತೆ ವಾರ್ಮ್ ವಾಟರ್. ಮುಂದೇನು ಎಂಬುದು ಮುಖ್ಯ. ದ್ರವಗಳನ್ನು ಅದರಲ್ಲಿ ಸೇರಿಸಬಹುದು ಅಂದ್ರೆ ಬಹಳ ಸಾಮಾನ್ಯವಾಗಿ ಸೇರಿಸುತ್ತಾರೆ. ಪೊಟ್ಯಾಸಿಯಂ ಪರ್ಮಂಗನೇಟ್ ಇದು ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತದೆ. ಅದು ಉಪ್ಪು ಮಾದರಿಯೇನಾದರೂ ಇರಬಹುದು. ಅದು ಮಿಶ್ರಣವಾಗಿದ್ರೆ ದ್ರವ ಒಂದು ಕೆಂಪು ಅಥವಾ ಕಿತ್ತಳೆ ಬಣ್ಣಕ್ಕೆ ಬದಲಾಗುತ್ತದೆ. ಇದು ಕಾಮನಷ್ಟ ಬಳಸಬಹುದಾದ ಮಿಕ್ಸ್. ದರ್ಕಾ ತುಂಬಾ ಹೆಚ್ಚು ಅಗತ್ಯವಿಲ್ಲ, ಏಕಾಗ್ರತೆ ಅತ್ಯಗತ್ಯ ಇಲ್ಲ. ಇದು ತುಂಬಾ ಸಾಮಾನ್ಯವಾದ ಬಳಕೆಯಾಗಿದೆ. ಎರಡನೆಯದು ತಯಾರಿಸಬಹುದಾದ ಮಿಕ್ಸ್. ಕಾಮನ್ ಬೆಟಾಡೈನ್ ಶಾಪ್ಗಳಲ್ಲಿ ಸಿಗುತ್ತದೆ. ವಾರ್ಮ್ ವಾಟರ್ನಲ್ಲಿ ಹಾಕಿ ಬಳಸಬಹುದು. ಆಗುವಾಗ ಕೊಡುತ್ತಾರೆ, ಇಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಎಲ್ಲಾದರೂ ಸಿಗುತ್ತದೆ. ಅದನ್ನು ವಾರ್ಮ್ ವಾಟರ್ ಕುಳಿತುಕೊಳ್ಳಬಹುದು. ಮರುದಿನ ತುಂಬಾ ಕಾಮನ್ ಡೆಟೋಲ್, ಅದು ಎಲ್ಲರಿಗೂ ನಾವು ನಿಯಮಿತವಾಗಿ ದೈನಂದಿನ ಬಳಕೆಯಲ್ಲಿ ಬಳಸುತ್ತೇವೆ. ಅದರಲ್ಲೂ ಸೇರಿಸಬಹುದು. ಏನಾದರೂ ಗಿಡೆಯಲ್ಲ ಅಂದ್ರೆ ಮನೆಯಲ್ಲಿರುವ ಸಾಧಾರಣ ಸೋಪ್ ಚೆನ್ನಾಗಿ ಹಾಕಿ ನುರಿಯು ಬರುವ ಮಟ್ಟಿಗೆ ಚೆನ್ನಾಗಿ ಮಾಡಿ ನಾವು ಅದರಲ್ಲಿ ಉಟ್ಕಾರ ಎಂತಿರಿಚಿಕೊಳ್ಳಬಹುದು. ಸೊ ಇದು ಎಲ್ಲ ನಾವು ನೋಡಿದ್ದೇವೆ. ನಾವು ಕುಳಿತುಕೊಳ್ಳಬಹುದಾದ ಒಂದು ಪೊಸಿಷನ್ ತುಂಬಾ ಇಂಪಾರ್ಟೆಂಟ್, ಏಕೆಂದರೆ ಆ ಈ ತನ್ನಿ ಆಸನವು ಸ್ಥಾನವಲ್ಲ, ನಮ್ಮ ಬಾಯಲ್ಲಿ ಸುಳ್ಳು ಹೇಳುವುದಿಲ್ಲ, ಸ್ಪಷ್ಟವಾಗಿದೆ. ತಿಳಿಯಬೇಕು. ತುಂಬಾ ಒಬೀಸ್ ಇರುವವರಿಗೆ ಬಟಕ್ ಮಸಲ್ಸ್ ನಮ್ಮದು ಬೆರುಸ ಇರುವವರಿಗೆ ಏನು ಕುಳಿತಿದೆಯೋ ಅದು ನೀರು ಆಸನ ವಾಯಿಯನ್ನು ಹೋಗಿ ತೋಡದ ಒಂದು ಪರಿಸ್ಥಿತಿ ಏರ್ಪಡುತ್ತದೆ ಅಂತ ಮಾದರಿಯಲ್ಲಿರುವವರು ನಮಗೆ ಈ ತೆಯುದು ನಾವು ಫಾಲೋ ಮಾಡಬಹುದು. ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ alternative methods of sitz bath. ಆದರೆ ಆ ಕುಳಿತುಕೊಳ್ಳುವಾಗ ಖಂಡಿತವಾಗಿ ಇದು ನಮಗೆ ಸೂಟಬಲ್ ಲಾಭದಾಯಕವಾಗುತ್ತದೆ. ನಾವು ಅದನ್ನು ಖಚಿತಪಡಿಸಿದ್ದೇವೆ. ಮಾಡಿದರೂ ಇದು ಹೇಗೆ ಕೃತ್ಯವಾಗುತ್ತದೆ. ಅಪಡಿನ ನಂಬರ್ ಒನ್, ಆ ತಣ್ಣೀರು ಹೋಗಿ ಪಟ್ಟು ಕಿತ್ತೆ ಇರುವುದರಿಂದ ಆ ಸ್ಥಳ ಬಿಸಿ ಮಾಡುವ ಎರಡನ್ನೂ ಸ್ವಚ್ಛಗೊಳಿಸಿ ಸುತ್ತಿಗೆಯ ಉಷ್ಣತೆ ಇರಿಸುತ್ತಿರುವುದರಿಂದ ಆ ಆಸನವಾಯು ಪಕ್ಕದಲ್ಲಿ ಇರುವ ಒಂದು ಪೇನ್ ಸೆನ್ಸೇಷನ್ ಖಂಡಿತವಾಗಿ ಆ ಇಚಿಂಗ್ ಆಗಲಿ, ಅಸೌಕರ್ಯವಾಗಲಿ, ನೋವು ಆಗಲಿ ಇದು ಕಡಿಮೆ ಆಗುತ್ತದೆ. ಮೂರು, ಈ ಏನಾದರೂ ಇನ್ಫೆಕ್ಷನ್ ಇದ್ದರೆ ಈ ಇದು ಆಂಟಿಬಯೋಟಿಕ್ ಪರಿಹಾರಗಳಾಗಲಿ ಇದು ಉಪ್ಪು ಇರಬೇಕು, ಅದರಲ್ಲೇ ಕ್ರಿಯೆ ಆಗಿ ಆ ಇನ್ಫೆಕ್ಷನ್ ಎಲ್ಲವೂ ತೆಗೆದುಹಾಕುತ್ತದೆ. ಎಷ್ಟು ಬಾರಿ ಸಿಟ್ಸ್ ಬಾತ್ ಇರಬಹುದು ಅಂದ್ರೆ ಮ್ಯಾಕ್ಸಿಮಮ್ ಒಂದು ಐದು ದಿನಕ್ಕೆ ಎಷ್ಟು ಬಾರಿ ಇರಬಹುದು, ಕನಿಷ್ಠ ಒಂದು ಮೂವರು ಬಾರಿ ಇರಬಹುದು. ಅಲ್ಲದೆ ಇದು ಸಿಟ್ಜ್ ಬಾತ್ ಕೂಡ ಆಗಿದೆ. How mechanism of action discuss ಮಾಡಬೇಕು. ಸರಿಯಾಗಿದೆ, ಡಾಕ್ಟರ್ ಯೂಸ್ ಮಾಡಬಹುದು, ಆದರೆ ಯಾರು ಯಾರು ಎಲ್ಲರಿಗೂ ಯೂಸ್ ಮಾಡಕೂಡದು ಇರುತ್ತದೆ. ಇದರಲ್ಲಿ ಮುಖ್ಯವಾಗಿ ಪುಸ್ ಪುಡಿಚವರು ಈ ಸಿಟ್ಸ್ ಬಾತ್ ಬಳಸಬಾರದು. ಆ ಸ್ಥಳದಲ್ಲಿ ಪುಸ್ ಫಾರ್ಮೇಶನ್ ನಮ್ಮದು ಕೀವು ಒಸರುತ್ತಿದೆ ಪರಿಸ್ಥಿತಿ ಇದ್ದಾಗ ಆ ನೋವು ಮತ್ತೆ ಎದುರಾಗಿದೆ. ಸಿಟ್ಸ್ ಬಾತ್ ಮಾಡಿದಾಗ ಆ ಪುಸ್ ತೆರವುಗೊಳಿಸುವ ಸಾಧ್ಯತೆಗಳು ಅಷ್ಟೊಂದು ಕೀವು ಇರುವುದಿಲ್ಲ. ಸಿಟ್ಸ್ ಬಾತ್ ತಪ್ಪಿಸುವುದು ತುಂಬಾ ತುಂಬಾ ಮುಖ್ಯ. ಇದನ್ನು ನಮ್ಮ ವೈದ್ಯರನ್ನು ಕನ್ಸಲ್ಟ್ ಮಾಡಿ ಅವರ ಸಲಹೆ ತೆಗೆದುಕೊಳ್ಳಬೇಕು. ನಮ್ಮ ಮಾಡುವುದು ತುಂಬಾ ಉತ್ತಮವಾಗಿರುತ್ತದೆ. ನಮಗೆ ತಿಳಿಯಬೇಕಾದ ವಿಷಯ ಅದರಲ್ಲಿ ಮುಖ್ಯವಾಗಿ ಸಿಟ್ಸ್ ಬಾತ್ ನಿಯಮಿತವಾಗಿ ಎಳೆದಿಟ್ಟುಕೊಂಡಿರುವವರು ಏನಾದರೂ ನೋವು ಇದ್ದರೆ ಅಥವಾ ಬ್ಲೀಡಿಂಗ್ ಹೆಚ್ಚು ಆಗಿದ್ದರೆ, ಇನ್ಫೆಕ್ಷನ್ ಆಗಿರುವಂತಹ ಪರಿಸ್ಥಿತಿ ಬಂದಾಗ ಅಥವಾ ಜ್ವರ ಬಂದಾಗ ಅಥವಾ ಒಂದು ಕಟ್ಟಿ ಮಾದರಿಯ ಒಂದು ಸೆನ್ಸೇಷನ್ ಅನ್ನಿಸಿದರೆ ಮುಂದಿನ ದಿನವೇ ಒಂದು ಡಾಕ್ಟರ್ ನೋಡಬೇಕು, ಎಕ್ಸಾಮಿನ್ ಮಾಡಬೇಕು. ಬಹಳಷ್ಟು ನೋಡುತ್ತಿದ್ದೇನೆ, ಇಂಪಾರ್ಟೆಂಟ್. ಹಾಗಾಗಿ ಈ ಸಿಟ್ಜ್ ಬಾತ್ ನಾನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಡಾಕ್ಟರ್, ಮರು ಏನು ಪರ್ಯಾಯವಿದೆ? ತುಂಬಾ ಸುಲಭವಾಗಿ ಸ್ಕ್ವಾಟಿಂಗ್ ಪೊಸಿಷನ್ ಇಟ್ಟು ಮೋಷನ್ ಹೋಗುವಂತೆ ಸಾಮಾನ್ಯ ಕುಳಿತುಕೊಳ್ಳುವುದು ಉತ್ತಮ. ಸಾಬೂನು, ಡಿಟರ್ಜೆಂಟ್ ಚಟುವಟಿಕೆ ಇಲ್ಲದ ಒಂದು ಬೇಬಿ ಸೋಪ್ ಮಾದರಿಯ ಒಂದು ಸೋಪ್ ಹಾಕಿ ಆಸನವಾದ ಪ್ರದೇಶವನ್ನು ತೊಳೆಯುವಾಗ ಸಾಕು. ಒಂದು ಎರಡು ಗಂಟೆ ಒಂದೇ ಬಾರಿಗೆ ನಾವು ತೊಳೆಯಬಹುದು. ತುಂಬಾ ಸುಲಭವಾದ ಒಂದು ವಿಷಯವಾಗಿ ಇದನ್ನು ನಾವು ಹೇಗೆ ಹೇಳೋಣ ಅಂದ್ರೆ, ಒಂದು ಉಟೆನ್ಸಿಲ್ ಅನ್ನು ನಾವು ಕಡುವಾಗ ಸಿಟ್ಜ್ ಬಾತ್ ಆಗುತ್ತಿದೆ, ಒಂದು ಮುಕ್ಕಿ ತೆಗೆದುಕೊಳ್ಳುತ್ತಿದೆ. ಅದೇ ತೊಳೆಯುವುದು ಉತ್ತಮ. ಒಂದು ಡಿಟರ್ಜೆಂಟ್ ಹಾಕಿ ಆ ವಸ್ತುವನ್ನು ಕಡುವಾಗ ಎಷ್ಟು ಸ್ವಚ್ಛವಾಗುತ್ತದೋ ಆ ಮಟ್ಟಿಗೆ ಹೋಗಿ ಸಿಟ್ಜ್ ಬಾತ್ ತೆಗೆದುಕೊಳ್ಳಿ. ಮಾಡಲು ಸಾಧ್ಯವಾಗದವರು ಖಂಡಿತವಾಗಿ ವಾಶ್ ಮಾಡಿಕೊಂಡಿದ್ದರೆ ಸಾಕು. ಮಟ್ಟಿಗೆ ಮಾತ್ರ ಅಲ್ಲ, ಇತರ ಹೋಮ್ ರೆಮಿಡೀಸ್ನು ನಾವು ಫಾಲೋ ಮಾಡಬೇಕು. ಅಂದರೆ ಸಿಟ್ಜ್ ಬಾತ್ ತೆಗೆದುಕೊಳ್ಳುವಾಗ ಹೈಡ್ರೇಷನ್ ಇರಬೇಕು, ಮೋಷನ್ ಫ್ರೀ ಹೋಗುವ ಮಟ್ಟಿಗೆ ಸಾಕಷ್ಟು ನೀರು ಕುಡಿಯುತ್ತಿರಬೇಕು. ಕಾರಂ ನಾನು ಅದನ್ನು ಏಕೆ ತಪ್ಪಿಸಬೇಕು? ಹೆಚ್ಚಿನ ಮಸಾಲೆಗಳು ಇದು ಚಲನೆಗೆ ಹೋಗುವ ಜೀರ್ಣಕ್ರಿಯೆಯ ಕೊರತೆಯಾಗಿದೆ. ಸ್ಥಳದಲ್ಲೇ ಸಣ್ಣ ಹುಣ್ಣು ಇದ್ದರೂ ಆರಂಭವಾಗುತ್ತದೆ. ತೀವ್ರವಾಗಿ ನೋವು ಅನುಭವಿಸುತ್ತಿದ್ದರೆ ಅದಕ್ಕಾಗಿ ಕಡ್ಡಾಯವಾಗಿದೆ. ಮೋಷನ್ ಹೋಗಲು ತುಂಬಾ ಫ್ರೀ ಪೇನ್ ಇಲ್ಲದ ಮಟ್ಟಿಗೆ ಇರುವ ಮಸಾಲೆಗಳು ಅವಾಯ್ಡ್ ಮಾಡುವ ಇತರ ಆಹಾರ ವಿಧಾನಗಳು ಎಲ್ಲವೂ ಸರಿಯಾಗಿ ತೆಗೆದುಕೊಳ್ಳಬೇಕು. ಎಲ್ಲಾ ವಿಷಯಗಳಿಗೆ ಮುಖ್ಯವಾಗಿ ವೈದ್ಯರು ಕೊಡುವ ಎಲ್ಲಾ ಮೆಡಿಸಿನ್ಗಳನ್ನು ಎತ್ತಿಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ಪೇನ್ ಕಿಲ್ಲರ್, ಆಂಟಿಬಯೋಟಿಕ್ ಆಗುತ್ತೆ, ಮೋಷನ್ ಫ್ರೀ ಹೋಗಲು ಬೇಕಾದ ಮೆಡಿಸಿನ್ ಎಲ್ಲವೂ ಔಷಧಿ ಶಿಫಾರಸಿನ ಹೆಸರು ಕಂಪ್ಲೀಟ ಎತ್ತಿಕೊಂಡಿರುವುದು ತುಂಬಾ ಉತ್ತಮ. ಈ ವಿಡಿಯೋದಲ್ಲಿ ನಾವು ಸಿಟ್ಜ್ ಬಾತ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ಮಾತನಾಡುತ್ತಿದ್ದೇವೆ. ಸರ್ಜರಿ ಮಾಡಲು ಹೋಗುವವರು ಆಗುತ್ತಾರ, ಸರ್ಜರಿ ಮಾಡಿಕೊಂಡು ಸ್ನೇಹಿತರು ಆಗುತ್ತಾ. ಈ ವಿಡಿಯೋ ತುಂಬಾ ಉಪಯುಕ್ತವಾಗಿರುತ್ತದೆ. ಇದನ್ನು ಖಂಡಿತವಾಗಿ ಅವರಿಗೆ ಶೇರ್ ಮಾಡಿ. ಮೆಲುಕಾಗಿ ನಮ್ಮ ಇತರ ಉಪಯುಕ್ತ ವಿಡಿಯೋಗಳನ್ನು ನೋಡಲು ಪೈಲ್ಸ್ಗಾಗಿ ಪ್ಲೇಲಿಸ್ಟ್ನಲ್ಲಿ ಹೋಗಿ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರಯೋಜನ ಪಡೆಯಿರಿ. ಆರೋಗ್ಯಕರ ಜೀವನ ಜೀವಿಸಲು ಪ್ರೀತಿಯೊಂದಿಗೆ ಶುಭಾಶಯಗಳು. ಡಾ ಅಶೋಕ್. ಧನ್ಯವಾದಗಳು. ನಮಸ್ಕಾರ.